ಆನೇಕಲ್ ಪಟ್ಟಣದಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ವಿಜಯದಶಮಿ ಅಂಬಾರಿ ಉತ್ಸವ ಅಂಗವಾಗಿ ಗೊಟ್ಟಿಗೆರೆ ಮಂಜಣ್ಣ ಅಭಿಮಾನಿಗಳ ಬಳಗ ಮತ್ತು ಚೌಡೇಶ್ವರಿ ಗೋಪಾಲಕರ ಸಂಘದ ವತಿಯಿಂದ ಅನ್ನದಾಸೋಹ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಆನೇಕಲ್ ರುದ್ರೇಶ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ನಂದಕುಮಾರ್, ಗೋವಿಂದಣ್ಣ, ನವೀನ್, ವೆಂಕಟೇಶ್, ಪುಟ್ಟ, ರಾಜಣ್ಣ, ಅನಿಲ್ ಕುಮಾರ್, ರವಿ, ಮಂಜಣ್ಣ, ಉಪೇಂದ್ರ, ರಾಜೇಶ್, ರಮೇಶ್ ರೆಡ್ಡಿ, ಜಯಕುಮಾರ್, ನವೀನ್, ವೆಂಕಟೇಶ್, ಹರೀಶ್, ಶಶಿ, ಮೋಹನ್, ನವೀನ್, ಅರ್ಜುನ್, ವಿನೋದ್ ಹಾಜರಿದ್ದರು.
ಮೊದಲಿಗೆ ಎಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಇಂದು ಆನೇಕಲ್ ಟೌನಿನ ಶ್ರೀ ಚೌಡೇಶ್ವರಿ ಅಮ್ಮನವರ ಅದ್ದೂರಿ ವಿಜಯದಶಮಿ ಹಬ್ಬದ ಪ್ರಯುಕ್ತ ಶ್ರೀಯುತ ಗೊಟ್ಟಿಗೆರೆ ಮಂಜಣ್ಣವರ ಬಳಗದಿಂದ ಹಾಗೂ ಶ್ರೀ ಚೌಡೇಶ್ವರಿ ಗೋಪಾಲಕರ ಸಂಘದ ವತಿಯಿಂದ ಬೆಳಗಿನ ಜಾವ ಎಂಟೂವರೆಯಿಂದ ಅನ್ನದಾಸೋಹವನ್ನು ಏರ್ಪಡಿಸಿದ್ವಿ. ಸುಮಾರು ಎಂಟು ಸಾವಿರ ಜನರಿಂದ ಅದಕ್ಕೆ ಹೆಚ್ಚು ಜನ ಅನ್ನದಾಸೋಹದಲ್ಲಿ ಅನ್ನದಾಸೋಹ ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ಈ ಅನ್ನದಾಸೋಹಕ್ಕೆ ಸಹಕರಿಸಿದ ನಮ್ಮ ಹಿರಿಯರಾದ ಮಂಜಣ್ಣನವ್ರಿಗೂ ಹಾಗೂ ನಂದಣ್ಣ ಗೋ ನಮ್ಮ ಭೂಷಾ ಗೋವಿಂದಣ್ಣವ್ರಿಗೂ ಹಾಗೂ ಅನಿಲ್ ಅಣ್ಣವ್ರಿಗೂ ಹಾಗೂ ಎಲ್ಲರೂ ನಮ್ಮ ಸ್ನೇಹಿತರಿಗೂ ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು.
ಏನು ಈ ದಸರಾ ಹಬ್ಬ ಎರಡನೇ ಮೈಸೂರು ದಸರಾ ಅಂತ ಖ್ಯಾತಿ ಪಡೆದಿರ್ತದೆ. ಆ ಒಂದು ಉದ್ದೇಶದಿಂದ ಹಿಂದೆ ಹಿಂದೆ ಎಲ್ಲ ನಾವು ಇದೇ ಸರ್ಕಲ್ನಲ್ಲಿ ಚೌಡೇಶ್ವರಮ್ಮ ದಸರಾ ಪ್ರಯುಕ್ತ ಪಾನಕ ನಿರ್ಮಿತಿ ಏರ್ಪಡಿಸಿದ್ವಿ. ಇವತ್ತು ನಮ್ಮ ಸಂಗಡಿಗರೆಲ್ಲ ಸೇರಿ ಸುಮಾರು ಒಂದು ಎಂಟು ಸಾವಿರ ಜನಕ್ಕೂ ಅಧಿಕ, ಒಂದು ಎಂಟುನೂರು ಕೆ ಜಿ ಆಗೋಷ್ಟು ಅನ್ನದಾಸೋಹನ ಮಾಡಿದ್ವಿ. ಬರೋ ವರ್ಷ ತಾಯಿ ಚೌಡೇಶ್ವರಮ್ಮನ ಆಶೀರ್ವಾದದಿಂದ ಎರಡು ಸಾವಿರ ಕೆ ಜಿ ಅನ್ನದಾಸೋಹ ಮಾಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಮಾಡೇ ಮಾಡಿ ಮಾಡ್ತೀವಿ. ಎಲ್ಲರ ಆಶೀರ್ವಾದದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ. ಹಾಗೂ ಈ ದಸರಾ ಹಬ್ಬದ ವಿಜಯದಶಮಿ ಹನ್ನೊಂದು ದಿನ ಕಾರ್ಯಕ್ರಮನ ತೊಗಟೆ ವೀರ ಸಂಘದವರು ಅತಿ ಹೆಚ್ಚು ವಿಜೃಂಭಣೆಯಿಂದ ಚೆನ್ನಾಗಿ ಒಳ್ಳೆ ಆಯೋಜನೆ ಮಾಡಿ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ.
ದಯವಿಟ್ಟು ನಮ್ಮ ಆನೇಕಲ್ ಪೊಲೀಸ್ ಇಲಾಖೆಯವರ ಸಲಹೆ, ಸೂಚನೆ,
ಅವ್ರಿಗೂ ನಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಮಾರ್ಗದರ್ಶನಗಳನ್ನ ಪಾಲಿಸಿ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ವಿ.
ಕಾನೂನನ್ನ ಗೌರವಿಸಿ,
ಈ ವರ್ಷ ಅನ್ನದಾನ ಇಟ್ಕೊಂಡಿದ್ವಿ. ಹಿಂದೆ ಎಲ್ಲ ಪಾನಕ ನೀರು ಮಜ್ಜಿಗೆ ಅನ್ಸ್ತಾ ಇದ್ವಿ.
ಕರ್ತವ್ಯ ನಿರತ ಎಲ್ಲ ಅಧಿಕಾರಿಗಳನ್ನ ಗೌರವಿಸಿ.
ಈ ವರ್ಷ ಅನ್ನದಾನ ಶುರು ಮಾಡಿದ್ವಿ. ಎಲ್ಲರಿಗೂ ಸಹಕಾರ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಹಾಗೆ ಇಲ್ಲಿ ವ್ಯಾಪಾರಿಗಳು,
ಯಾರೂ ಮಾಡಿಲ್ಲ ಸರ್ ಅನ್ನದಾನ. ಈ- ಈ ರೋಡಲ್ಲಿ ಯಾರೂ ಮಾಡಿಲ್ಲ ಅನ್ನದಾನ.
ದಯವಿಟ್ಟು ನಿಮಗೆ ಕನ್ನಡ ಅರ್ಥ ಆಗ್ಲಿಲ್ಲ ಅಂದ್ರೆ ನಮ್ಮ
ಮಾಡ್ಬೇಕಂತ ಏನ್ ಕನ್ಸಿತ್ತು?
ಅನ್ನದಾನ ಆಲ್ರೆಡಿ ಈ ವಿಜಯದಶಮಿ ಇದ್ರ ತೊಗಟವೀರ ಸಂಘದಿಂದ ಯೋಗಿನಾರಾಯಣ ಚೌಟ್ರಿಲಿ ಅನ್ನದಾನ ಮಾಡಿದ್ದಾರೆ.
ಕಾರ್ಯಕರ್ತರು ಹೇಳ್ತಾರೆ. ದಯವಿಟ್ಟು ಎಲ್ಲ ವ್ಯಾಪಾರಿಗಳು ಸರ್ಕಲ್ ಬಿಟ್ಟು ಹೊರಡಬೇಕು.
ಹಾಗೂ ನಮ್ಮ ಕುಶಲ್ ಬೀಡ ಅಂಗಡಿಯವರು, ಅವ್ರ ಸಂಗಡಿಗರು ನಮ್ಮ ಪಕ್ಕದಲ್ಲಿ ಅವರು ಮಾಡಿದ್ದಾರೆ.
ಸಂತೆ ಬೀದಿ ಕಡೆ ಹೋಗಿ ಅಥವಾ ಕಂಬದ ಗಣಪತಿ ದೇವಾಲಯದ ಮುಂಭಾಗ ಹೋಗಿ.
ಅವರು ಅತಿ ಹೆಚ್ಚು ಲಾಡು, ಅವರು ಒಂದು ಹನ್ನೆರಡು ಸಾವಿರ ಲಾಡು ಮಾಡಿಸಿ ಅನ್ನದಾನ ತಯಾರು ಮಾ- ಮಾಡಿದ್ದಾರೆ. ನಾವು ಈ ವರ್ಷ ಅನ್ನದಾನ ಮಾಡೋಣ, ಜನ ಜಾಸ್ತಿ, ಕ್ರೌಡ್ ಜಾಸ್ತಿ ಇದೆ.
ಹಾಗೆ ಅಲ್ಲೇ ಓಲ್ಡ್ ಮಿಡಲ್ ಸ್ಕೂಲ್ ಅಂಬಾರಿ ಕಟ್ಟುವಂತ ಸ್ಥಳದಲ್ಲಿ ಅಂಗಡಿಗಳ ಪುತ್ತಸಾಲೆ ಅಂಗಡಿ ಇಟ್ಟಿರೋರು ತೆರವುಗೊಳಿಸಿಕೊಳ್ಬೇಕು.
ಸುಮಾರು ಒಂದು ಲಕ್ಷಕ್ಕಿಂತ ಅದಕ್ಕೆ ಹೆಚ್ಚು ಜನ ನೂರಾರು ಕಿಲೋಮೀಟರಿಂದ ಬಂದು ದಸರಾ ವೀಕ್ಷಣೆ ಮಾಡ್ತಾ ಇದ್ದಾರೆ ದಸರಾ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾಡೋಣ ಅಂತ ಎಲ್ಲ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಇದಕ್ಕೆ ಆ ಸಂಘದವರಾಗಿ ನಾವು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಹಾಗೆ ತಿಲಕ್ ಸರ್ಕಲ್ ನಲ್ಲಿರ್ತಕ್ಕಂಥ ಎಲ್ಲ ಅಂಗಡಿಗಳ ತೆರವುಗೊಳಿಸುವ ದಯವಿಟ್ಟು
ಎಲ್ಲ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದೈತೆ.
ಆ, ತಾಲೂಕು ಅಧ್ಯಕ್ಷ ನಮ್ಮ ರುದ್ರೇಶ್ ಅವ್ರ ಕಡೆಯಿಂದ ಎಲ್ಲರೂ
ಸ್ವಚ್ಛತೆಯನ್ನು ಮಾಡಿಸಿಕೊಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಆಗಮಿಸುತ್ತೆ.
ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪು ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಸೇರಿ ನಿಂತು ಮಾಡಿಸಿರೋದು.
ವಿಜಯದಶಮಿ ಉತ್ಸವ ಇದು ನಿಮ್ಮ ಕಾರ್ಯಕ್ರಮ.
ನಮ್ಮ ರುದ್ರೇಶ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ.
ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನಿರಂತರವಾಗಿ.
ಇನ್ನೂ ಇನ್ನೂ ಬರೋ ವರ್ಷ ಇನ್ನೂ ಹೆಚ್ಚು ಕ- ದೊಡ್ಡ ದೊಡ್ಡದಾಗಿ ಮಾಡಿ ಮುಗಿಸ್ಲಿ ಅಂದ್ಬಿಟ್ಟು ನಮ್ಮ ಆಸೆ. ಅವನು ಚೆನ್ನಾಗಿರಲಿ ಅಂದ್ಬಿಟ್ಟು ನಮ್ಮ ಗೊಟ್ಟಿಗೆರೆ ಮಂಜಣ್ಣ ಕಡೆಯಿಂದ ನಾವೆಲ್ಲ ಸೇರಿ ನಿಂತು ಮಾಡಿಸಿ ಇದು ಮಾಡಿದ್ದೀವಿ.